ನನ್ನ ಎರಡನೇ ಮಗಳು ಚಿತ್ರ ನೋಡಿದೆ. ಒಂದೇ ಮಾತನ್ನು ಹೇಳ್ತೀನಿ, ಚಿತ್ರ ಚಿತ್ರೀಕರಣ ಅಥವಾ ಮೇಕಿಂಗ್ ಅನ್ನೋದು ಅದ್ಭುತವಾಗಿದೆ, ಮನೋಹರವಾಗಿದೆ, ರಮ್ಯವಾಗಿದೆ. ಕಣ್ಮನಗಳನ್ನ ಒಂದು ಸೆಳೆಯುತ್ತೆ, ಅಷ್ಟು ಚೆನ್ನಾಗಿದೆ ಮೇಕಿಂಗು. ಆ ಎಂಟರ್ಟೈನ್ಮೆಂಟ್ಗೆ ಅಂತಂದಾಗ್ಲಿ ಅಥವಾ ಫೈಟ್ಸ್ ಆಗ್ಲಿ ಎಲ್ಲವೂ ಸಹ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. ಅಭಿನಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಎಕ್ಸೆಲ್ ರಿಯಲಿ. ಆ ಕೋಪ ಸನ್ನಿವೇಶ, ಹತಾಶೆ ಎಲ್ಲವೂ ಚೆನ್ನಾಗಿದೆ. ಆ ಚಿತ್ರದ ಕಥೆ ನಾನು ನೋಡಿದಾಗ ಹಿಂದೆ ಒಂದು ಕಾದಂಬರಿನಲ್ಲೂ ಸಹ ಆ ಜನ್ಮದ ಮೂಲ ಹೋದಾಗ ಆ ವಂಶವೃಕ್ಷ ಹೇಗಿರುತ್ತೆ ಅನ್ನೋದು ನಾವೊಂದು ಕಾದಂಬರಿ ಓದಿದ್ದೀನಿ. ಅದೇ ತರದ ಅನುಭವ ಇಲ್ಲೂ ಕೂಡ ಆಗುತ್ತೆ. ಚಿತ್ರ ನೋಡಿದ ಪ್ರತಿಯೊಬ್ಬರು ಸಹ ನಾನೇ ನಾನೇ ಆತ್ಮಾವಲೋಕನ ಮಾಡ್ಕೊಂಡಿದ್ದೀನಿ. ಇದು ನಿಜವಾಗಲೂ ಒಳ್ಳೆ ಸಂದೇಶ ಇದೆ. ದಯವಿಟ್ಟು ಇದನ್ನ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೋಷಿಯಲ್ ಮೀಡಿಯಾ ಅಥವಾ word to word, mouth to mouth ಪ್ರಚಾರ ಮಾಡಿ ನೋಡೋದಕ್ಕೆ ಹೇಳಿ. ಬಹುಶಃ ಇಂತಹ ಇನ್ನೂ ಉತ್ತಮ ಚಿತ್ರಗಳು ಕನ್ನಡದಲ್ಲಿ ತಯಾರಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಈ ಒಂದು ಸಮಾರಂಭಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅಜನೀಶ್ ಲೋಕನಾಥ್, ಸಿ ಆರ್ ಬಾಬು, ಆಮೇಲೆ ಪಾರ್ಥಿಬನ್, ಆಮೇಲೆ ಗೀತೆಗಳನ್ನು ಬರೆದಂತಹ ಎಲ್ಲ ಗೀತಕಾರರಿಗೂ ಸಹ ಅನಂತ ಅನಂತ ಧನ್ಯವಾದಗಳು, ಶುಭಾಶಯಗಳು. ಇನ್ನೂ ಹೆಚ್ಚಿನ ಉತ್ತಮ ಗೀತೆಗಳನ್ನು ಬರೆದು ಉತ್ತಮ ಚಿತ್ರಗಳನ್ನ ಕ- ಕನ್ನಡ ಚಿತ್ರರಂಗಕ್ಕೆ ತನ್ನಿ. Thank you.
ಇಲ್ಲ, ತುಂಬಾನೇ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ತಾವೆಲ್ಲರೂ ಕೂಡ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ಖಂಡಿತ ನೋಡಿ, ಇವರೆಲ್ಲರನ್ನು ನೋಡಿ ಹರಸಿ ಹಾರೈಸಿ ಇದನ್ನ ಸಕ್ಸಸ್ಫುಲ್ ಆಗೋ ಹಾಗೆ ಮಾಡಿ ಖಂಡಿತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ and thank you so much ಬಂದಿದ್ದಕ್ಕೆ. Ajaneesh sir and Bobby ma'am, thank you so much. ಒಂದು ಒಳ್ಳೆ ಎಂಟರ್ಟೈನಿಂಗ್, ಸಸ್ಪೆನ್ಸ್, ಒಂದು ಬ್ಯೂಟಿಫುಲ್ ಲವ್ ಕೂಡ ಇರುವಂತ ಕಥೆ ಕೊಟ್ಟಿರೋದಕ್ಕೆ. ಅಂಡ್ ಪ್ರತಿಯೊಬ್ಬ ಕಾಸ್ಟ್ ಅಂಡ್ ಕ್ರೂಗೂ ಕಂಗ್ರಾಚುಲೇಷನ್. ಈಗ ನಮ್ ಕೆಲಸ ಮುಗ್ದಿದೆ. ಪ್ಲೀಸ್ ನೀವೆಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ನಾವೆಲ್ಲರೂ ನಿಮ್ಮನ್ನ ಥಿಯೇಟರ್ ನೋಡೋದಕ್ಕೆ ಕಾಯ್ತಾ ಇರ್ತೀವಿ. Thank you so much. Please spread and Shine Shetty ಹಾಗೂ ಅಂಕಿತಾ ಅವರು ಆನ್ ಸ್ಕ್ರೀನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾರೆ ಗೊತ್ತಾ? ಅದಕ್ಕಂತಾನೆ ನಾನು ನಾಲ್ಕು ಸತಿ ಸಿನಿಮಾಗೆ ಹೋಗಿ ನೋಡ್ತೀನಿ. ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾ ಇದಾರೆ ಅಂಡ್ ಆಕ್ಟಿಂಗ್ ಕೂಡ. I mean, thank you so much.